ಇಂದು ಕಲಬುರಗಿಯಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮೀಟಿಂಗ್ ನಡೆಯುತ್ತೆ. ಒಂದು ದಶಕದ ಹಿಂದೆ ನಡೆದಿದ್ದ ವಿಶೇಷ ಸಂಪುಟ ಸಭೆ ಇದೀಗ ನಡೀತಾ ಇದೆ. ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ನಡೆಯಲಿರುವಂತಹ ಸಭೆ ಇದಾಗಿದೆ. ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಆಗಿರುವ ಲಾಭದ ಕುರಿತು ಜನತೆಗೆ ವಿವರಣೆ ನೀಡಲಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕ್ರಮದಿಂದ ಜನತೆಯ ಜೀವನ ಮಟ್ಟ ಸುಧಾರಣೆಯಾಗಿದೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಮೂಡಿಸಲಿದ್ದಾರೆ. 371J ಜಾರಿಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 10 ಹಲವು ಅವಕಾಶಗಳು ಇದೀಗ ಒದಗ್ತಾ ಇದೆ. 13,088 ವಿದ್ಯಾರ್ಥಿಗಳಿಗೆ ಡೆಂಟಲ್ ಸೀಟ್, 22,200 ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಸೀಟ್, 3,448 ವಿದ್ಯಾರ್ಥಿಗಳಿಗೆ ಭಾರತೀಯ ವೈದ್ಯ ಪದ್ಧತಿಗಳ ಸೀಟ್, ಇನ್ನು 3,800 ಅಭ್ಯರ್ಥಿಗಳಿಗೆ ಕೃಷಿ ಕಾಲೇಜುಗಳಲ್ಲಿ ಸೀಟ್ ಸೇರಿದಂತೆ ಅನೇಕ ಯೋಜನೆಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ. ಅಂದರೆ ಇದರಿಂದ ಲಾಭ ಸಿಗ್ತಾ ಇದೆ ಅಂತ. ಗದಗ, ಕೊಪ್ಪಳ, ಚಾಮರಾಜನಗರದಲ್ಲಿ 450 ಬೆಡ್ಗಳ ಆಸ್ಪತ್ರೆ, ವೈದ್ಯಕೀಯ ಉಪಕರಣ ಖರೀದಿಗಳಿಗಾಗಿ 149 ಕೋಟಿ ರೂಪಾಯಿ ಕೊಟ್ಟಿರೋದಾಗಿರ್ಬೋದು. MRI ಯಂತ್ರಗಳ ಖರೀದಿಗೆ 85.6 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ. ಹೀಗೆ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕ ಮಂದಿಗೆ ಹಲವು ಯೋಜನೆಗಳ ಗಿಫ್ಟನ್ನು ಕೊಡ್ತಾ ಇದ್ದಾರೆ. ಗದಗ, ಕೊಪ್ಪಳ ಸೇರಿದಂತೆ ಅನೇಕ ಭಾಗಗಳೇನಿದೆ. ಗದಗ, ಕೊಪ್ಪಳ, ಚಾಮರಾಜನಗರದಲ್ಲಿ 450 ಬೆಡ್ ಆಸ್ಪತ್ರೆ, ಬೆಡ್ಗಳು ಇರುವಂತಹ ಆಸ್ಪತ್ರೆ, ವೈದ್ಯಕೀಯ ಉಪಕರಣ ಖರೀದಿಗಾಗಿ 149 ಕೋಟಿ ರೂಪಾಯಿ ಅನುದಾನ. ಇನ್ನು ಚಿತ್ತಾಪುರ ತಾಲೂಕಿನ ಕೆರೆ ತುಂಬಿಸೋದಕ್ಕೆ 135 ಕೋಟಿ ರೂಪಾಯಿ ಅನುದಾನ, ಭೀಮಾ ನದಿಗೆ ಸೇತುವೆ ನಿರ್ಮಾಣಕ್ಕೆ 130 ಕೋಟಿ ರೂಪಾಯಿ ಅನುದಾನ, ಮಾನ್ವಿಯ ಕುರ್ಡಿ ಕೆರೆ ತುಂಬಿಸುವ ಯೋಜನೆಗೆ 132 ರೂಪಾಯಿ ಕೋಟಿ ಅನುದಾನ, ಕಲಬುರಗಿ, ಗದಗ್ನ ರೋಣದ GTTC ಕೇಂದ್ರಗಳ ಅಭಿವೃದ್ಧಿ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳು. ಇದೆಲ್ಲವನ್ನು ಕೂಡ ಜನರ ಮುಂದೆ ಇಡುವಂತಹ ಪ್ರಯತ್ನ ಕೂಡ. ಕಲಬುರಗಿ ವಿವಿ ಆವರಣದಲ್ಲಿ, ಗದಗಿನ ರೋಣ ತಾಲೂಕಿನಲ್ಲಿ, ಕೊಪ್ಪಳದ ತಳಕಲ್ನಲ್ಲಿ GTTC ಕೇಂದ್ರಗಳ 150 ಕೋಟಿ ರೂಪಾಯಿ KKRDB ಅನುದಾನ ಹಾಗೂ ಸೇರಿದಂತೆ ಅನೇಕ ಅನುಮೋದನೆಗಳ ನೀಡೋದು ಕೂಡ ಇವತ್ತು ಆಗುತ್ತೆ ಅನ್ನೋದು. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ರಾಜಪ್ಪ. ನೋಡ್ತಾ ಇದ್ದೀವಿ ಇವತ್ತು ಕಲಬುರಗಿಯಲ್ಲಿ ವಿಶೇಷ ಸಂಪುಟ ಸಭೆ ಇದೆ. ಯಾಕಂದ್ರೆ ಒಂದು ದಶಕದ ಹಿಂದೆ ವಿಶೇಷ ಸಂಪುಟ ಸಭೆ ನಡೆದಿತ್ತು, ಇದೀಗ ಮತ್ತೆ ಸಭೆ ಮಾಡ್ತಾ ಇದ್ದಾರೆ. ಹೈಲೈಟ್ಸ್ ನೋಡೋದಾದ್ರೆ
ಶಿಲ್ಪ, ಇಂದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ವಿದರ್ಭ ಕರ್ನಾಟಕ ವಿಮೋಚನಾ ದಿನಾಚರಣೆ ಇತ್ತು. ಆ ದಿನಾಚರಣೆ ಹಿನ್ನೆಲೆಯಲ್ಲಿ ಇಂದು ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಯೋಜನೆ ಆಗಿದೆ. ಆ ಒಂದು ದಶಕದ ಬಳಿಕ 2008ರಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ನೇತೃತ್ವದಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಸಚಿವ ಸಂಪುಟ ಸಭೆ ನಡೆಸಲಾಗಿತ್ತು. ಅದಾದ ನಂತರ ಈಗ ಸಿದ್ದರಾಮಯ್ಯವರು ಸಚಿವ ಸಂಪುಟ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಕ್ಷೇತ್ರದ ವಿಶೇಷವಾಗಿ 5 ಜಿಲ್ಲೆಗಳ ಸಮಗ್ರ ಅಭಿವೃದ್ಧಿಗೆ ಬೇರೆ ಬೇರೆ ಯೋಜನೆಗಳನ್ನು ಸಹ ಈ ಒಂದು ಸಂದರ್ಭದಲ್ಲಿ ಅನುಮೋದನೆ ಕೊಡುವ ಮೂಲಕ ಆ ಒಂದು ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಸಹ ಕಾಂಗ್ರೆಸ್ ಸರ್ಕಾರ ಎಲ್ಲ ರೀತಿಯ ಒಂದು ಬೆಂಬಲಗಳನ್ನ ಅಥವಾ ಸಹಕಾರವನ್ನ ಕೊಟ್ಟಿದೆ ಅಂತ ಅನ್ನೋ ಬಗ್ಗೆ ತೀರ್ಮಾನ ಕೈಗೊಳ್ಳುವ ಮೂಲಕ ಅಲ್ಲೇ ಆ ಒಂದು ತೀರ್ಮಾನವನ್ನು ಕೈಗೊಂಡು ಅದು ಅಲ್ಲೇ ಪ್ರಕಟಿಸುವಂತ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಚಿವ ಸಂಪುಟ ಸಭೆ ಸೇರಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಏನು ವಿಶೇಷವಾಗಿ ಸುಮಾರು 8 ತಾಲೂಕು 16 ತಾಲೂಕುಗಳಿಗೆ ಎ ಟೈಪ್ ಮಾದರಿಯ ಆಡಳಿತ ಸೌಧವನ್ನು ನಿರ್ಮಾಣ ಮಾಡೋದ್ ಬಗ್ಗೆ ಒಟ್ಟು ಈ ಒಂದು ತೀರ್ಮಾನವನ್ನು ಕೈಗೊಳ್ಳುವಂತ ಸಾಧ್ಯತೆ ಒಟ್ಟು 136 ಕೋಟಿ ರೂಪಾಯಿನಲ್ಲಿ. ಅದೇ ರೀತಿ ಕರ್ನಾಟಕ ಭಾಗದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ಒಟ್ಟು 13 ಶಾಲೆಗಳಲ್ಲಿ 13 ವಸತಿ ಶಾಲೆಗಳನ್ನ 286 ಕೋಟಿ ರೂಪಾಯಿ ಆ ಒಂದು ಕಟ್ಟಡ ನಿರ್ಮಾಣ ಮಾಡೋದು, ಬೀದರ್ನ ಜಿಲ್ಲಾ ಕಚೇರಿಗಳ ಸಂಕೀರ್ಣಗಳಿಗೆ ಹೊಸ ಕಟ್ಟಡಗಳ ನಿರ್ಮಾಣ ಸೇರಿದಂತೆ ಸುಮಾರು ಬೀದರ್, ಅದೇ ರೀತಿ ರಾಯಚೂರು ಎರಡು ನಗರ ಪಾಲಿಕೆಗಳನ್ನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸುವಂತ ಒಂದು ತೀರ್ಮಾನವನ್ನು ಸಹ ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಕಲಬುರಗಿ ವಿವಿ ಇರ್ಬೋದು, ಗದಗ ರೋಣ ತಾಲೂಕಿನಲ್ಲಿ, ಅದೇ ರೀತಿ ಕೊಪ್ಪಳ ಜಿಲ್ಲೆ ತಳಕನಲ್ಲಿ GTTVC ಕೇಂದ್ರ ಇದನ್ನ ಮೇಲ್ದರ್ಜೆಗೆ ಏರ್ಸಕ್ಕೆ ಸುಮಾರು 150 ಕೋಟಿ ರೂಪಾಯಿ ಯೋಜನೆಯಲ್ಲಿ ಇದು ಅಭಿವೃದ್ಧಿಯ ಯೋಜನೆಗೆ ಚಾಲನೆ ಕೊಡುವಂತದ್ದು ಇರ್ಬೋದು. ಮಾನ್ವಿ ತಾಲೂಕಿನ ಕುರ್ಡಿ ಕೆರೆಯಲ್ಲಿ 132 ಕೋಟಿ ರೂಪಾಯಿ ಯೋಜನೆಗೆ ಅನುಮೋದನೆ ಇರ್ಬೋದು. ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮದಲ್ಲಿ ಭೀಮಾ ನದಿಗೆ ಬಾಂದಾರು ಮತ್ತು ಸೇತುವೆ ನಿರ್ಮಾಣಕ್ಕೆ 130 ಕೋಟಿ, ಚಿತ್ತಾಪುರ ತಾಲೂಕಿನ ಕೆರೆ ತುಂಬಿಸಕ್ಕೆ 135 ಕೋಟಿ ರೂಪಾಯಿ ಯೋಜನೆಗೆ, ಅದೇ ರೀತಿ ವೈದ್ಯಕೀಯ ಕಾಲೇಜುಗಳಲ್ಲಿ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ಗೆ MRI ಕೇಂದ್ರಕ್ಕೆ 185 ಕೋಟಿ ರೂಪಾಯಿ, ಗದಗ, ಚಾಮರಾಜನಗರ, ಕೊಪ್ಪಳ ಜಿಲ್ಲೆಗೆ 450 ಬೆಡ್ ಆಸ್ಪತ್ರೆಗಳಿಗೆ ಸುಮಾರು ಉಪಕರಣ ಖರೀದಿಗೋಸ್ಕರ 149 ಕೋಟಿ ರೂಪಾಯಿ ಸೇರಿದಂತೆ ಇನ್ನೂ ಸಹ ಹಲವಾರು ಯೋಜನೆಗಳನ್ನ ಈ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಈ ಇನ್ನೂ ಸಹ ಪ್ರಮುಖವಾಗಿ ಏನಂದ್ರೆ ಮುನಿರತ್ನ ಪ್ರಕರಣ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗೆ ಬರುವಂತ ಸಾಧ್ಯತೆ ಇದೆ. ಇನ್ನು ಎರಡನೇದಾಗಿ ದರ್ಶನ್ ಪ್ರಕರಣದಲ್ಲಿ ವಿಶೇಷ ಆ ಕೋರ್ಟ್ ನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನ ಮಾಡಿ ದರ್ಶನ್ ಪ್ರಕರಣವನ್ನ ಆದಷ್ಟು ಬೇಗ ಶೀಘ್ರವಾಗಿ ಇತ್ಯರ್ಥ ಮಾಡಬೇಕು ಅಂತ ಡಿಮ್ಯಾಂಡ್ ಇದೆ. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆಯೂ ಸಹ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಸಿಎಂ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಆ ಒಂದು ಭಾಗದಲ್ಲಿ ಏನು ಭೀಮಾ ನದಿ ನೀರನ್ನ ಮಹಾರಾಷ್ಟ್ರ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದೆ. ಆ ಒಂದು ಸಂಬಂಧಪಟ್ಟಂತೆ ಅಲ್ಲಿ ನೀರನ್ನ ಸುಮಾರು 256 TMC ನೀರನ್ನ ಬಳಕೆಗೆ ಏನ್ ಪರ್ಯಾಯ ವ್ಯವಸ್ಥೆ ರೂಪಿಸಬೇಕು ಅಂತ ಬಗ್ಗೆನೂ ಸಹ ಡಿಮ್ಯಾಂಡ್ ಇಟ್ಕೊಳ್ಳಲಾಗಿದೆ. ಆರ್ಟಿಕಲ್ 371J ಜಾರಿಯಾದ ನಂತರ ಸುಮಾರು 3,500 3ರಿಂದ 8,000 ಏನು ಅಲ್ಲಿ ಸರ್ಕಾರಿ ನೌಕರರ ನೇಮಕಾತಿ ಬಾಕಿ ಇದೆ. ಅದನ್ನು ನೇಮಕಾತಿಗೆ ಅನುಮೋದನೆ ಕೊಡ್ಬೇಕು. ಯಾಕಂದ್ರೆ ಕಳೆದ ಬಾರಿ ಬರ ಇದ್ದ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಆರ್ಥಿಕ ಅನುಮೋದನೆ ಸ್ಥಗಿತಗೊಳಿಸಿತ್ತು. ಆ ಒಂದು ಅನುಮೋದನೆ ಕೊಡಬೇಕು ಅನ್ನೋ ಬಗ್ಗೆನೂ ಸಹ ಡಿಮ್ಯಾಂಡ್ ಅನ್ನ ಇಟ್ಕೊಳ್ಳಲಾಗಿದೆ. ಅದ್ರ ಬಗ್ಗೆನೂ ಸಹ ಇಂದು ಸಚಿವ ಸಂಪುಟ ಸಭೆ ಆ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ. ಅದ್ರ ಜೊತೆಗೆ ಸುಮಾರು 5,000 ಕೋಟಿ ರೂಪಾಯಿಗೆ KKRDBಗೆ ರಾಜ್ಯ ಸರ್ಕಾರ ಅನುದಾನವನ್ನು ಕೊಟ್ಟಿತ್ತು. ಅದರ ಒಂದು ಅನುಮೋದನೆ ಇತ್ತೀಚೆಗೆ ತಾನೇ ರಾಜ್ಯಪಾಲರು ಸುಮಾರು 1,000 ಕೋಟಿ ರೂಪಾಯಿಗಳ ಯೋಜನೆಗೆ ರಾಜ್ಯಪಾಲರು ಅನುಮೋದನೆ ಕೊಟ್ಟಿದ್ರು. ಆ ಎಲ್ಲದಕ್ಕೂ ಸಹ ರಾಜ್ಯ ಸರ್ಕಾರ ಇಂದು ತಾತ್ವಿಕ ಅನುಮೋದನೆ ಕೊಡುವ ಮೂಲಕ ಕಾಮಗಾರಿಯ ಚಾಲನೆ ಇರ್ಬೋದು ಅಥವಾ ಅಭಿವೃದ್ಧಿ ಶಿಲಾನ್ಯಾಸ ಇರ್ಬೋದು, ಇವೆಲ್ಲದನ್ನೂ ಸಹ ಮಾಡೋದಕ್ಕೂ ಸಹ ಸರ್ಕಾರ ಆಡಳಿತಾತ್ಮಕ ಮತ್ತು ಹಣಕಾಸಿನ ಅನುಮೋದನೆ ನೀಡಲಿಕ್ಕೆ ಇಂದು ಸಚಿವ ಸಂಪುಟ ಸಭೆ ಆ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಒಟ್ಟಾರೆ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಹಲವು ಮಹತ್ವದ ವಿಷಯಗಳು ಕೈಗೊಳ್ತದೆ. ಅದರಲ್ಲಿ ಈ ಒಂದು ಪಂಚ ಜಿಲ್ಲೆಗಳು, ವಿಶೇಷವಾಗಿ ಕಲಬುರಗಿ, ಗದಗ, ಕೊಪ್ಪಳ, ರಾಯಚೂರು, ಅದೇ ರೀತಿ ಯಾದಗಿರಿ ಮತ್ತು ಬಳ್ಳಾರಿ, ಇವಿಷ್ಟು ಜಿಲ್ಲೆಗಳ ಸಮಗ್ರ ಅಭಿವೃದ್ಧಿಗೋಸ್ಕರ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಹೆಚ್ಚಿನ ತೀರ್ಮಾನ ಕೈಗೊಳ್ಳುವ ಮೂಲಕ ಆ ಒಂದು ಭಾಗದ ಜನರಿಗೆ ನಾವು ಕೊಡುಗೆಯನ್ನು ಕೊಟ್ಟಿದ್ದೀವಿ ಅಂತ ಸರ್ಕಾರ ಸಾರುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಶಿಲ್ಪ.
ಓಕೆ ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.